ಹಾಯ್, ಹಲೋ, ನಮಸ್ಕಾರ. As usual, this is Karthik from Mysuru. So Lok Sabha ಕ್ಷೇತ್ರ ಇವತ್ತು ಯಾವುದು ಅಂತ ಹೇಳಿದ್ರೆ ಅದೇ ನಮ್ಮ ನಿಮ್ಮ ಸಿದ್ಧಗಂಗಾ ಶ್ರೀಗಳ ತವರು ತಾಣ, ಎಜುಕೇಷನ್ಗಳ ತವರು ತಾಣ, ಆ್ಯಂಡ್ then ಶಿಕ್ಷಣ ಕ್ಷೇತ್ರಗಳು, ಹಲವಾರು ಶಿಕ್ಷಣ ಕ್ಷೇತ್ರಗಳು I T B ಟಿಲೆಲ್ಲ ಮುಂದುವರಿತಾ ಇರುವಂಥ ಕ್ಷೇ ಕ್ಷೇತ್ರ ಬೆಂಗಳೂರಿಂದ ಪಕ್ಕದಲ್ಲಿದೆ, ಹಾಸನಿಂದ ಪಕ್ಕದಲ್ಲಿದೆ. ಸೊ ಅದೇ ನಮ್ಮ ನಿಮ್ಮ ಇವತ್ತಿನ ಕ್ಷೇತ್ರ ತುಮಕೂರು ಸಿದ್ಧಗಂಗಾ ಶ್ರೀಗಳ ಕ್ಷೇತ್ರ. ಸೊ ಸಿದ್ಧಗಂಗಾ ಶ್ರೀಗಳ ಆಶೀರ್ವಾದ ಯಾರ ಮೇಲಿದೆ, ಏನು ನಮ್ಮ ಸಮೀಕ್ಷೆ ಏನು ಹೇಳುತ್ತೆ ಅನ್ನೋದೇ ಇವತ್ತಿನ ಕುತೂಹಲಕಾರಿ ಸಂಗತಿ. ಸೊ ತುಮಕೂರು ಕ್ಷೇತ್ರದ ಬಗ್ಗೆ ನಾವು ಇವತ್ತು ನಿಮಗೆ ತಿಳಿಸ್ಕೊಡ್ತೀವಿ. ಅದಕ್ಕೆ ಮುಂಚೆ ತುಮಕೂರು ಏನಪ್ಪ ಅಂದರೆ ಅಲ್ಲಿ ಯಾರ್ಯಾರು ಎಂ ಪಿಗಳಾಗಿದ್ರು, ಏನು ಕತೆ, ಯಾವ ಇದು ಜನಾಂಗ ಜಾಸ್ತಿ ಇದೆ, ಯಾರು ಮೇಲ್ಗೈ ಸಾಧಿಸ್ತಾರೆ, ಯಾರು ಗೆಲ್ಬೋದು, ಯಾರು ಸೋಲ್ಬೋದು ಎಲ್ಲವನ್ನು ಹೇಳ್ತೀವಿ. ಸೊ ತುಮಕೂರು ಕ್ಷೇತ್ರ ಈ ಬಾರಿ ತುಂಬ ರೋಚಕತೆಯಿಂದ ಇದ್ದಂಥ ಕ್ಷೇತ್ರ. ಒಂದು ಕಡೆ ಕಾಂಗ್ರೆಸ್ಸಿಂದ ಆ್ಯಸ್ ಯೂಶುವಲ್ ಮುದ್ದಹನುಮೇಗೌಡರು ಮೂರು ಬಾರಿ ಎಮ್ ಎಲ್ ಎ, ಒಂದು ಬಾರಿ ಸಂಸದ, ಆ್ಯಂಡ್ then Vokkaliga ಸಮುದಾಯಕ್ಕೆ ಸೇರಿದಂಥವ್ರು. ಆ್ಯಂಡ್ then ನಮ್ಮ ವಿ ಸೋಮಣ್ಣವರು ಲಿಂಗಾಯತ ಸಮುದ ಸಮುದಾಯಕ್ಕೆ ಸೇರಿದಂಥವ್ರು. ಇವರು ಗೆದ್ದಾಗೆಲ್ಲ, ಇವ್ರ ಪಾರ್ಟಿ ಬಂದಾಗೆಲ್ಲ ಆಲ್ಮೋಸ್ಟ್ ಇವರು ಮಂತ್ರಿ ಆಗಿದ್ದಾರೆ. ಸೊ ಇಂಡಿಪೆಂಡೆಂಟ್ ಆಗಿ ಶುರು ಮಾಡಿದಂಥ ವಿ ಸೋಮಣ್ಣವರು ಜನತಾದಳದಲ್ಲಿದ್ದರು, ಕಾಂಗ್ರೆಸ್ಸಲ್ಲಿದ್ದರು, ಬಿ ಜೆ ಪಿಗೆ ಹೋದರು. ಆ್ಯಂಡ್ then B J ಪಿಗೆ ಹೋಗಿ ಅಲ್ಲಿರೋ ಕಾಣದ ಕೈಗಳಿಂದ ನೋವುಪಟ್ಟು ಈಗ ಎರಡು ಕಡೆ ಸೋತಿ ತದನಂತರದಲ್ಲಿ ತುಮಕುರು Lokasabha ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡಿದ್ದಾರೆ. ಸೊ ಹಿಂದೆ ಎಲ್ಲ ಯಾರಾಗಿದ್ರು ಏನು ಅಂತ ನೋಡೋಕ್ಕೋದ್ರೆ ಸಾವಿರದ ಒಂಬೈನೂರ ಐವತ್ತೆರಡನೇ ಇಸ್ವಿಲಿ C R Basappa, M V Krishnappa, Ajit Prasad Jain, Malali Mariyappa ಇವರೆಲ್ಲ ಇಂಡಿಯನ್ ನ್ಯಾಷನಲ್ ಕಾಂಗ್ರೆಸ್ಸಿಂದ ಆಯ್ಕೆ ಆಗಿದ್ರು. ಸೊ then ಅರವತ್ತೇಳರಲ್ಲಿ ಕೆ ಲಕ್ಕಪ್ಪನವರು, ಅದು ಪ್ರಜಾ ಸೋಷಲಿಸ್ಟ್ ಪಾರ್ಟಿ. ಇವರು ಇವರೆಲ್ಲ ತುಂಬ ದೊಡ್ಡ ಲೀಡರ್ಸು. ಬಸಪ್ಪ ಅವರಾಗಿರ್ಬೋದು, ಕೃಷ್ಣಪ್ಪನವರಾಗಿರ್ಬೋದು, ಲಕ್ಕಪ್ಪ ಅವರಾಗಿರ್ಬೋದು. ಆ್ಯಂಡ್ then ಎಪ್ಪತ್ತೊಂದು, ಎಪ್ಪತ್ತೇಳು, ಎಂಬತ್ತು ಲಕ್ಕಪ್ಪನವರೇ, but Indian National Congress. And then G S Basavaraju ಎಂಬತ್ನಾಲ್ಕರಲ್ಲೇ ಈಗೇನಿದ್ದಾರೆ ಅವರು ಎಂಬತ್ನಾಲ್ಕರಲ್ಲೇ ಎಂ ಪಿ ಆಗಿದ್ದರು. ಸೊ ಎಂಬತ್ತೊಂಬತ್ತರಲ್ಲಿ ಜಿ ಎಸ್ ಬಸವರಾಜ್ ಅವರು, ಅವಾಗ ನೆನಪಿರಲಿ Indian National Congress. And then ninety one once again Mallikarjunaiah, Bharatiya Janata Party. And then ದೇಶದಲ್ಲೆಲ್ಲ ಜನತಾದಳ ಹವಾ ಇರುತ್ತೆ. ಸೊ ನೈಂಟಿ ಸಿಕ್ಸಲ್ಲಿ ಸಿ ಎನ್ ಭಾಸ್ಕರಪ್ಪ ಅಂದ್ಬಿಟ್ಟು, and then once again Mallikarjunappa, Bharatiya Janata Party. And then ninety nine G S Basavaraju, Indian National Congress. And then two thousand four once again S Mallikarjunaiah, B J P, G S Basavaraju two thousand nine B J P, and then two thousand fourteen S P ಮುದ್ದಹನುಮೇಗೌಡರು, Indian National Congress. Two thousand nineteen G S Basavaraju, Bharatiya Janata Party. So ಈಗಿರೋ ಸಂಸದರು ಹಿಂದೆ ಕಾಂಗ್ರೆಸ್ಸಲ್ಲಿದ್ದರು. ಸೊ ಅಲ್ಲಿಂದ ವಲಸೆ ಬಂದಿರೋದು ಬಿ ಜೆ ಪಿಗೆ. ಸೊ ಈಗಿರೋ ಮುದ್ದಹನುಮೇಗೌಡರು ಅಷ್ಟೇ, ಜನತಾದಳದಲ್ಲಿ ಶುರು ಮಾಡಿದ್ರು, ಕಾಂಗ್ರೆಸ್ಗೆ ಹೋದರು, ಈಗ ಬಿ ಜೆ ಪಿಗೆ ಹೋದರು, ಆ್ಯಂಡ್ then once again ಕಾಂಗ್ರೆಸ್ಸಿಗೆ ಬಂದಿದ್ದಾರೆ. ಸೊ ಇದು ಈ ವಿಷಯದಲ್ಲಿ ಯಾರು ಏನು ಎಳಿಯೋಕ್ಕಾಗಲ್ಲ. ಆ್ಯಂಡ್ then ಇದು ಲಿಂಗಾಯತರು ಮತ್ತು ಒಕ್ಕಲಿಗರ ಬೆಲ್ಟು. ಆದರೆ ಜಾಸ್ತಿ ಜನ ಇಲ್ಲಿ ಲಿಂಗಾಯತರಲ್ಲಿ ಆರಿಸಿದ್ದಾರೆ. ಬಸವರಾಜ್ ಅವ್ರಿಗಿರ್ಬೋದು, ಮಲ್ಲಿಕಾರ್ಜುನಯ್ಯ ಆಗಿರ್ಬೋದು, ಆ್ಯಂಡ್ then ಇವರು ಯಾರು ಬಸಪ್ಪ ಅವರಾಗಿರ್ಬೋದು, ಹೀಗೆ ಕೃಷ್ಣಪ್ಪನವರು ಒಕ್ಕಲಿಗರು, ಆ್ಯಂಡ್ then ಮುದ್ದಹನುಮೇಗೌಡರು ಒಕ್ಕಲಿಗರು. ಇಲ್ಲಿ ನಮಗೆ ಮಾಹಿತಿ ಇರೋ ಪ್ರಕಾರ, ಬಟ್ ಡೀಪಾಗಿ ಹೋಗಿಲ್ಲ ನಾವು. ಎನಿಹೌ ಇದೆಲ್ಲ ಒಂದು ಕಡೆ ಇಟ್ಬಿಡೋಣ. ಹಾಲಿ ಸಂಸದರಿಗೆ ಟಿಕೆಟ್ ಇಲ್ಲ because of seventy five years ಜಾಸ್ತಿ ಆಗಿದೆ ಅಂತ. ಆ್ಯಂಡ್ then Lok ಅಲ್ಲಿ ಹೋದಂಥ ಸಂದರ್ಭದಲ್ಲಿ ಇವರೇನು ಕೆಲಸ ಮಾಡಿಲ್ಲ. And then local M L ಎಗಳ ಜೊತೆ ಇವ್ರಿಗೆ ಹೊಂದಾಣಿಕೆ ಇಲ್ಲ. ಬೇರೆ ಪಕ್ಷದವರಾದ್ರೂ ಕೆಲವೊಂದು ಸಲ ನಾವು ಎಂ ಪಿಗಳಲ್ಲಿ ಹೊಂದಾಣಿಕೆ ಮಾಡ್ಕೊಂಡು ಮಾಡಬೇಕಾಗಿರುತ್ತೆ. ಇವ್ರಿಗೂ ರಾಜಣ್ಣಂಗೂ ಇವನಿಗೂ ಇವ್ರಿಗೂ ಗುಬ್ಬಿ ವಾಸು ಅವ್ರಿಗೂ ಯಾವುದೇ ಕಾರಣಕ್ಕೂ ಹೊಂದಾಣಿಕೆ ಇಲ್ಲ. ಮೋರ್ ಓವರ್ ಅಲ್ಲಿ ಈಗ ಅಸೆಂಬ್ಲಿ ಕ್ಷೇತ್ರಗಳು ಅಂದರೆ ಲೋ ವಿಧಾನಸಭಾ ಕ್ಷೇತ್ರಗಳು ಯಾವ್ದ್ಯಾವ್ದು ಬರುತ್ತೆ ಅಂತ ಅಂದರೆ ಈಗ so Chiknayakanahalli, Tiptur, Turuvekere, Tumakuru city, Tumakuru rural, Koratagere, Gubbi and then Madhugiri. So ಇಷ್ಟು ಬರುತ್ತೆ. ಚಿಕ್ಕನಾಯಕನಹಳ್ಳಿಲಿ ನಮ್ಮ J D S M L A C B Suresh Babu, ತಿಪಟೂರಲ್ಲಿ K Shadakshari, ತುರುವೇಕೆರೆಯಲ್ಲಿ M T Krishnappa Janata Dal, Tumakuru G B Jyothi Ganesh ಅಂದರೆ ಈಗ ಇದರಲ್ಲ ಎಂ ಪಿ ಅವ್ರ ಮಗ ಇವರು. So B J P B Suresh Gowda B J P, G Parameshwar, S R Srinivas, K N Rajanna ಮೂರು ಕೂಡ ಕಾಂಗ್ರೆಸ್. ಸೊ ಕಾಂಗ್ರೆಸ್ಸು ಇಲ್ಲಿಗೆ ನಾಲ್ಕು ಕಾಂಗ್ರೆಸ್ಸು, ಎರಡು ಬಿ ಜೆ ಪಿ, ಎರಡು ಜನತಾದಳ, ಸೊ ಎಂಟು. ಸೊ ಈ ಇದನ್ನು ನೋಡೋಕೆ ಹೋದರೆ ಸರಾಸರಿ ಈಕ್ವಲ್ ಆಗಿ ಬರುತ್ತೆ. ಬಟ್ ಕೆಲವರೆಲ್ಲ ಜೆ ಡಿ ಎಸ್ ಅಲ್ಲಿದ್ದಂಥ ಗೌರಿಶಂಕರ ಕಾಂಗ್ರೆಸ್ಗೆ ಹೋದರು. ಸೊ ಅದು ಎಷ್ಟರ ಮಟ್ಟಿಗೆ ಎಫೆಕ್ಟ್ ಆಗುತ್ತೆ ಗೊತ್ತಿಲ್ಲ. ಅವ್ರ ತಂದೆನ ಇದೇ ದೇವೇಗೌಡರು ಮಂತ್ರಿ ಮಾಡಿದರು. ಅವ್ರ ತಂದೆ ಹೆಸರು, ಅವರು ಕಾನ್ಸ್ಟೇಬಲ್ ಆಗಿದ್ದರು, ಚನ್ನಿಗಪ್ಪ ಅಂದ್ಬಿಟ್ಟು. ಸೊ ಇದೆಲ್ಲ ಇತಿಹಾಸ. ಆ್ಯಂಡ್ then ಈ ಎಲೆಕ್ಷನಲ್ಲಿ ಹೆಂಗೆ ನಡೀತು ಅಂದರೆ ಒಕ್ಕಲಿಗ ವರ್ಸಸ್ ಲಿಂಗಾಯತ ಅನ್ನೋದೊಂದು ಬಂತು. ಆ್ಯಂಡ್ then ಕಾಂಗ್ರೆಸ್ಸಲ್ಲಿ ಪಾಪ ಗೊತ್ತಲ್ಲ, ಅವರು ಬೇರೆ ಸಮುದಾಯ. ಅವು ಆ ಟೈಮಲ್ಲಿ ಏನಾಯ್ತಂದರೆ ಒಕ್ಕಲಿಗ ಲಿಂಗಾಯತ ವರ್ಸಸ್ ಅದರ್ಸ್ ಅಂತ ಆಯಿತು. ಆದರೆ ಈ ಬಾರಿ ಅಲ್ಲಿ ನೆಕ್ ಟು ನೆಕ್ ಫೈಟ್ ಇದೆ. ಲಿಂಗಾಯತರು ಯಾರಿಗೆ ಕೈ ಹಿಡಿತಾರೆ ಅವರು ಗೆಲ್ತಾರೆ. ಬಟ್ ಮೇಲ್ನೋಟಕ್ಕೆ ಜಿ ಮುದ್ದಹನುಮೇಗೌಡರು ಒಳ್ಳೆ ಮನುಷ್ಯ ಎಲ್ಲ ಓಕೆ, ಬಟ್ ಪಕ್ಷಾಂತರಿ. ವಿ ಸೋಮಣ್ಣನು ಒಳ್ಳೆ ಮನುಷ್ಯ, ಪಕ್ಷಾಂತರಿ. ಸೊ ಲಿಂಗಾಯತರು ಇನ್ನು ಒಂದು ಸ್ವಲ್ಪ ಫೇವರ್ ಆಗಿ ಮುದ್ದಹನುಮೇಗೌಡ್ರಿಗೆ ಇದ್ದಾರೆ. ಬಟ್ ವಿ ಸೋಮಣ್ಣ ಅವ್ರಿಗೆ ಒಂದು ಎರಡು ಸಲ ಸೋತಿದ್ದಾರೆ. ಸೊ ಅನುಕಂಪದ ಅಲೆ, ಸೊ ಅನುಕಂಪದ ಅಲೆ ವರ್ಸಸ್ ಮುದ್ದಹನುಮೇಗೌಡರು ಲಿಂಗಾಯತರು. ಸೊ ಒಕ್ಕಲಿಗರೆಲ್ಲ ಆಲ್ಮೋಸ್ಟು ಈ ಸಲ ಕಾಂಗ್ರೆಸ್ನ ಸೋಲಿಸಲೇಬೇಕು ಅಂತ ಬಿ ಜೆ ಪಿಗೆ ಓಟ್ ಹಾಕಿದ್ದಾರೆ. ನಮ್ಮ ದೊಡ್ಡ ಗೌಡ್ರು ದೇವೇಗೌಡರು, ಒಕ್ಕಲಿಗ ನಾಯಕ, ವಿಶ್ವಮಾನವ ನಾಯಕ, ಆ್ಯಂಡ್ then ಮಾಜಿ ಪ್ರಧಾನಿಗಳು ಪ್ರಧಾನಮಂತ್ರಿಗಳು ಆರು ದಿನ ಅಲ್ಲಿ ಠಿಕಾಣಿ ಹೂಡಿದರು. ಸೊ ಇದೆಲ್ಲದರ ನಡುವೆ ಕ್ಷೇತ್ರವಾರು ನೋಡೋಕೆ ಹೋದ್ರೂ ಅಲ್ಲಿ ಲಿಟ್ಲ್ ಬಿಟ್ ವಿ ಸೋಮಣ್ಣ ಅವರು ಗೆಲ್ತಾರೆ, ಒಂದು ಐವತ್ತು ಸಾವಿರ ನಲವತ್ತು ಸಾವಿರ ಮತಗಳಿಂದ ನಿರಾಸಾಯವಾಗಿ ಗೆಲ್ತಾರೆ ಅಂತ ಹೇಳ್ತಾ, ಆ್ಯಂಡ್ then Siddaganga ಶ್ರೀಗಳ ಆಶೀರ್ವಾದ ಯಾರ ಮೇಲಿದೆ ಅನ್ನೋದು ಗೊತ್ತಾಗಲಿದೆ ಜೂನ್ ನಾಲ್ಕರಂದು. ಆ್ಯಂಡ್ then ಈಗಿರೋ ಬ ಜಿ ಎಸ್ ಬಸವರಾಜ್ ಅವರು ಸ್ವಲ್ಪ ಆ್ಯಂಟಿ ಮಾಡಿದ್ದಾರೆ ಅನ್ನೋದು ಒಂದು. ಆಮೇಲೆ ಈಗಿರೋ ಅಂದರೆ ಕೆಲವೊಂದು ಸನ್ನಿವೇಶಗಳು ಹೆಂಗೆ ಅಂದರೆ ವಿ ಸೋಮಣ್ಣ ಅವ್ರು ಅಲ್ಲಿಂದ ಬರಬೇಕಿತ್ತ, ಇಲ್ಲಿ ಯಾರು ಇರಲಿಲ್ವಾ ಅಂತ ಕೆಲವರು ಕೆಲವರು ಅಲ್ಲಿ ಯಡಿಯೂರಪ್ಪ ಆ್ಯಂಡ್ ನಮ್ಮ ಜೆ ಎಸ್ ಎಸ್ ಸ್ವಾಮೀಜಿ ಮಠ ಇಬ್ಬರು ಸೇರಿಸಿ ಸೋಲ್ಸಿರೋದ್ರಿಂದ ಆ ಅನುಕಂಪನೂ ಜನ ಅಲ್ಲಿ ಇಲ್ಲೇ ಬರಬೇಕು ಅವರು. ಮೋರ್ ಓವರ್ ಇಲ್ಲೆಲ್ಲ ನಾವು ಮಾತಾಡಿಸಿದಾಗ ಒಂದು ಯಾವುದೇ ಗ್ಯಾರಂಟಿ ವರ್ಕ್ ಆಗಲ್ಲ ಇಲ್ಲಿ. ಇಲ್ಲಿ ಒಕ್ಕಲಿಗ ಆ್ಯಂಡ್ ಲಿಂಗಾಯತ ಫ್ಯಾಕ್ಟರ್ ಎರಡೇ ವರ್ಕ್ ಆಗೋದು. ಆದರೆ Modi factor plus Somanna factor plus Lingayat Vokkaliga factor ಇದೆಲ್ಲ ಸೇರಿ ಐವತ್ತು ಸಾವಿರ ಮತಗಳಿಂದ ವಿ ಸೋಮಣ್ಣವರು ನಿರಾಸಾಯವಾಗಿ ಗೆಲುವನ್ನು ಸಾಧಿಸ್ತಾರೆ. ಇದು ನಮ್ಮ ಸರ್ವೆ, ಇದು ನಮ್ಮ ಅಭಿಪ್ರಾಯಗಳು. ನಾವಲ್ಲಿ ಹೋಗಿ ನೋಡಿದಂಥ ಸಂದರ್ಭದಲ್ಲಿ ಈ ಸರ್ವೆಗಳು ರಿಪೋರ್ಟ್ ಆಗ್ತವೆ. ಸೊ ಇದು ನಮ್ಮ ಅಭಿಪ್ರಾಯ ಅಷ್ಟೇ. ನಿಜ ಈ ಸಮೀಕ್ಷೆ ನಿಜ ಆಗುತ್ತೋ ಇಲ್ವೋ ಅಂದ್ಬಿಟ್ಟು ನಾವು ಜೂನ್ ನಾಲ್ಕರವರೆಗೆ ಕಾಯಬೇಕು. ಬಟ್ ಸೋಮಣ್ಣ ಅವರೇ ಗೆಲ್ಲೋದು ನಮ್ಮ ಇಷ್ಟಕ್ಕೆ. So let us wait for June four. ನಮಸ್ಕಾರ ಸ್ನೇಹಿತರೆ.